ರೈತರಿಗೆ ಮಗ, ರಸಿಕರಿಗೆ ಕಲಾವಿದ, ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಒದ್ದು ಗುದ್ದಿ ಕೊಲಿಸುವ ಹಸಿದ ಹುಲಿ.
ನಾನ್ ಯಾರು ಗೊತ್ತಾ? ನಿಮ್ಮಂತ ಹಸಿದ ಹೆಪ್ಪುಲಿಗಳ ಜೊತೆ ಬೇಟೆಯಾಡು ಘಟಸರ್ಪ ಕಾಳಿಂಗ ಅಲಿಯಾಸ್ ಬೆಂಕಿ. ಹೇ!
ನನ್ನ ಹೆಸರು ಕೇಳಿದರೆ ಕಲ್ಲಿನಲ್ಲಿ ಹೂ ಅರಳುತ್ತೆ, ಮರಳಿನಲ್ಲಿ ಬೆಳೆ ಬೆಳೆಯುತ್ತೆ. ಸರ್ಪದಲ್ಲಿ ಘಟ ಸರ್ಪ, ಹುಲಿಗ ಮೇಧಗಳಲ್ಲಿ ಅಶ್ವಮೇಧ, ಹುಲಿಗಳಲ್ಲಿ ರಾಜ ಹುಲಿ. ನಿಮ್ಮಂತ ರೌಡಿಗಳಿಗೆ ರೊತ್ತಿಗೆದ್ದ ರೈತ ಹುಲಿ ಅಲಿಯಾಸ್ ಹುಲಿಯ.
ಏ ಹುಲಿಯ, ನಾನ್ಯಾರು ಗೊತ್ತಾ? ನನ್ನ ಹೆಸರು ಕೇಳಿದರೆ ಬುಲೆಟ್ ನಲ್ಲಿರೋ ಗೋಲಿ ಹಾರುತ್ತೆ, ಕೈಯಲ್ಲಿರೋ ಬ್ಲೇಡ್ ಕತ್ತು ಕೊಯ್ಯುತ್ತೆ. ನೋಡು ಹುಲಿಯ, ನೀನು ಇದೊಂದು ಹಳ್ಳಿಯ ನೀರು ಮಾತ್ರ ಕುಡಿದಿರುವೆ. ನಾನು ಆಲ್ ಸ್ಟೇಟ್ ನೀರು ಕುಡಿದಿರುವ ರೌಡಿ. ಸುಮ್ಮನೆ ನನ್ನೊಂದಿಗೆ ಸಮ್ಮತಿಸಿದರೆ ನೀನು ಕಳೆದುಕೊಂಡ ನಿನ್ನ ಸರ್ವ ಆಸ್ತಿಯು ನಿನಗೆ ಮರಳಿ ಸಿಗುವಂತೆ ಮಾಡುವೆ. ಇಲ್ಲವಾದರೆ
ಥು, ನಿನ್ನ ಜನ್ಮಕ್ಕೆ ಬೆಂಕಿ ಹತ್ತ. ಜನ್ಮ ಕೊಟ್ಟ ತಂದೆ, ತುತ್ತು ಕೊಟ್ಟ ತಾಯಿ, ಬದುಕು ಕೊಟ್ಟ ಭಗವಂತ, ವಿದ್ಯೆ ಕೊಟ್ಟ ಗುರು ಮರಳಿ ಕೊಡಕ್ಕಾಗುತ್ತದೆ ನಾನು? ಈ ರೈತ ದೇಶದ ಬೆನ್ನೆಲುಬು, 6.5 ಕೋಟಿ ಕನ್ನಡಿಗರ ಅನ್ನ ಹಾಕುವ ಅನ್ನದಾತ. ಏ ಬಚ್ಚ, ರೈತ ನಿಂತರೆ ಸ್ವರ್ಗ, ಸಡಿದರೆ ಪ್ರಪಂಚವೇ ಪ್ರಳಯ.
ಏ ಹುಲಿಯ!
ಏ ಬಚ್ಚ!
ನನಗೆ ಬೊಟ್ಟು ಮಾಡಿ ಬೆಟ್ಟು ಕಟ್ಟಿ ಸಡ್ಡು ಹೊಡೆಯಲೇ ಬಕರ. ಮಹಾಭಾರತದಲ್ಲಿ ದುರ್ಯೋಧನನ ತೊಡೆ ಮುರಿದ ಹಾಗೆ ಹೊತ್ತು ನೋಡಿ ನನ್ನ ಕತ್ತು ಕೊಯ್ಯದಿದ್ದರೆ ನನ್ನ ಹೆಸರು ಕೆರಳಿದ ಕಾಳಿಂಗ ಸರ್ಪ ಬೆಂಕಿನೇ ಅಲ್ಲ.
ನೋಡು, ಈ ರೈತ ಕೂರಿಗೆ ಹಿಡಿದು ಹುತ್ತಿ ಬಿತ್ತಿ ಸಕಲ ಜೀವರಾಶಿಗಳಿಗೆ ಅನ್ನ ಹಾಕುವುದು ಗೊತ್ತು. ಎದುರಿಗೆ ಬಿದ್ದರೆ ನಿಮ್ಮಂತ ಕಮಂಗಿಗಳ ಜೀವ ತೆಗೆಯುವುದು ಗೊತ್ತು. ನಿಮ್ಮಂತ ಹರಾಂಕೋರರ ಜೊತೆ ಮಾತನಾಡಲು ನನಗೆ ಸಮಯವಿಲ್ಲ. ಇಷ್ಟಕ್ಕೆ ಮುಚ್ಚಿಕೊಂಡಿದ್ದರೆ ಒಳ್ಳೆಯದು. ಇಲ್ಲವಾದರೆ ಈ ನನ್ನ ಕೊಡಲಿ ಬಾಯಿಗೆ ಆಹುತಿ ಆಗಬೇಕಾಗುತ್ತದೆ. ಎತ್ತರ. ಇದು ಕೇವಲ ಹುಲಿ ಅಲ್ಲ, ಹುಡುಗು ಹೊಡೆದ ಗಂಡ ಮಿಂಡರ ಹುಲಿ. ಏ ಹುಲಿ!